ಶರಣನಾಗಿಯ ನೀತ, ಶರಣನಾಗಿಯ ನೀತ ಕೊಲುವುದು ಮುಚಿತವು. ಓ ಓ
ಇದೇನಿದು? ನನ್ನ ಭಕ್ತನಾಗಿರುವಂತಹ ಕವಾಸುರ ದುಷ್ಟನಾಗಿದ್ದಾನೆ ಅಂತ ತಿಳಿದು ಆತನನ್ನು ವಧಿಸುವುದಕ್ಕೆ ನಾನು ಇತ್ತ ಧಾವಿಸಿದಾಗ ನನ್ನನ್ನು ನೋಡಿದಾಗ ಭಾವಭಕ್ತಿಯಿಂದ ನಮಿಸುತ್ತಾ ಇದ್ದಾನೆ, ನಮ್ರನಾಗಿ ಬೇಡಿಕೊಳ್ಳುತ್ತಾ ಇದ್ದಾನೆ. ಏನೇನು ಹೇಳಬೇಕು ಹೇಳಬೇಕು ಅಂತ ಇವನಿಗೆ ಆಸೆ ಉಂಟು. ಪಾಪ ಹೇಳುವುದಕ್ಕಾಗುದಿಲ್ಲ, ಮೂಕನಾಗಿದ್ದಾನೆ, ಚಡಪಡಿಸುತ್ತಾ ಇದ್ದಾನೆ. ಇವನ ಮನದ ಆಸೆ ಏನೇನದು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ನನ್ನ ಭಕ್ತನಲ್ವೇ, ಇವನಿಗೆ ಮಾತನಾಡುವ ಹಾಗೆ ಪರಿತ ಶಕ್ತಿಯನ್ನು ಅನುಗ್ರಹಿಸುತ್ತೇನೆ. ಭಕ್ತ ಮಾತನಾಡು.
ಅಮ್ಮ, ಅಮ್ಮ, ಓ ಮಾತೆ,
ಓ
ಪರಮಮೋಕ್ಷವ ಕರುಣಿಸೋ ಅಮ್ಮ, ಪರಮಮೋಕ್ಷವ ಕರುಣಿಸೋ,
ಓ ಮಾತೆ,
ಪರಮಮೋಕ್ಷವ ಕರುಣಿಸೋ,
ಜ್ಞಾನೇಶ್ವರಿ,
ಸ್ಥಿರವಾಗಿ ಹೆಸರುಳಿಸು,
ಜ್ಞಾನೇಶ್ವರಿ,
ಸ್ಥಿರವಾಗಿ ಹೆಸರುಳಿಸು, ಹೆಸರುಳಿಸು, ಹೆಸರುಳಿಸು.
ಶರಣು ಶರಣು ಶರಣು. ಅಮ್ಮ, ಕಾಳಗದ ಕಣದಲ್ಲಿ ನನ್ನನ್ನು ವಿರೋಧಿಸುವಂತ ಶಕ್ತಿ ಯಾವುದು ಎಂದು ಬಂದು ಕಂಡು ಕಣ್ಣು ತೆರೆದಾಗ ಅಹಂಕಾರವೆಲ್ಲವೂ ಇಳಿದು ಹೋಯ್ತಮ್ಮ.
ಹ್ಮ್ ಹ ಹ
ಜಗನ್ಮಾತೆಯಾದ ನಿನ್ನನ್ನು ಕಂಡಾಗ ಹೊಗಳುವುದಕ್ಕೆ ನಾಲಿಗೆ ಇಲ್ಲ ಅಂತ ಸಂಕಟಪಟ್ಟು ಬಿಟ್ಟೆ.
ಹ್ಮ್ ಹ್ಮ್
ತಪ್ಪಾಯ್ತಮ್ಮ. ಈಗ ನನಗೆ ಅರ್ಥ ಆಯ್ತು, ನನ್ನ ಅಹಂಕಾರಗಳೆಲ್ಲವೂ ಮುಗಿದು ಹೋಯಿತು.
ಹ
ಚಿತ್ತಜಾಂತಕ್ಕೆ ಆದಂತ ನಿನ್ನನ್ನು ಕಂಡಾಗ ಚಿತ್ತದಲ್ಲಿರುವಂತಹ ಸತ್ತು ಹೋಯಿತು. ಬೇಕೆಂಬ ಭಾವ ಏನು ಕೇಳಿದ್ರೆ ಮೋಕ್ಷ ಬೇಕು ಎಂಬಂತಹ ಭಾವನೆ ಹುಟ್ಟಮ್ಮ. ನಾನು ಅಪರಾಧಿ ಎಂಬುದು ನಿನ್ನನ್ನು ಕಂಡಾಗ ನನ್ನ ಕಣ್ಣಿನ ಪೊರೆ ಕಳಚಿತು. ನಾನು ಮಾಡಿದ ಪಾಪಗಳೆಲ್ಲವೂ ಮೂಟೆ ಮೂಟೆಯಾಗಿ ನನ್ನ ಹೆಗಲೇರುವುದನ್ನ ಈ ಪಾಪದ ಕಣ್ಣುಗಳಿಂದಲೇ ಕಂಡೆ. ತಪ್ಪಾಯ್ತಮ್ಮ. ನಿನ್ನ ಪ್ರಪಂಚದಲ್ಲಿ ನಾನೊಬ್ಬನಾಗಿರ್ತಿದ್ರೆ ನನ್ನ ಬದುಕು ಸುಖವಾಗಿರ್ತಿತ್ತು. ಪ್ರಪಂಚವೇ ನನ್ನೊಳಗಿರಬೇಕು ಎಂದು ಬಯಸಿದೆ. ಅಪರಾಧ ಮಾಡಿದ್ದೇನೆ. ಏನೇ ಇದ್ರೂ ನಿನ್ನ ಮಗನ ನನ್ನ ತಪ್ಪುಗಳನ್ನು ಮಾನಿಸಿ ನಾನು ಬಯಸುವ ಸ್ವರ್ಗವನ್ನು ಕೊಟ್ಟು ನನ್ನ ಬದುಕನ್ನು ಉದ್ಧರಿಸಮ್ಮ, ರಕ್ಷಣೆ ಮಾಡು.
ಮೋಕ್ಷ ಬೇಕೇ?
ಹೌದಮ್ಮ.
ಭಕ್ತನೆಂದುದ ಕೇಳುತ್ತ ಲಲಿತಾಂಬಿಕೆ ಪರಮ ಹರುಷವ ತಾಳುತ್ತ ಲಲಿತಾಂಬಿಕೆ ಪರಮ ಹರುಷವ ತಾಳುತ್ತ ದುರಿತವೆಲ್ಲ ನೀಗದೆ ದುರಿತವೆಲ್ಲ ನೀಗದೆ ಸಿಗದು ಮೋಕ್ಷ ವರಭಕ್ತಕ್ಕೆ ಮುಂದೆ.
ಭಕ್ತ ಕೌಮಾಸುರ,
ಓ ಮಾತೆ,
ನಿನ್ನ ಮಾತು ಕೇಳಿ ಬಹಳ ಸಂತೋಷವಾಯಿತು.
ಯಾಕಮ್ಮ
ಮೋಕ್ಷ ಬೇಕೆ ನಿನಗೆ?
ಅನ್ಯತಾ ಏನು ಬೇಡಲಾರೆ
ಮೋಕ್ಷ ನಿನಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರಿ, ನಿನ್ನ ಜೀವಿತಾವಧಿಯಲ್ಲಿ ಬೇಡದಿರುವಂತಹ ಅನ್ಯಾಯಗಳು ಅಧರ್ಮಗಳು ಅದೆಷ್ಟೋ ನೀನು ಮಾಡಿದ್ಯಾ.
ಹಾ ಮಾಡಿದ್ದೆ
ನಿನ್ನ ದುರಿತತನವು ನೀಗದೆ ನಿನ್ನ ಪಾಲಿಗೆ ಮೋಕ್ಷವೇ ಇಲ್ಲ.
ಮಾತೆ. ಈ ಪಾಪಿ ಜನ್ಮಕ್ಕೆ ಅಂಟಿದ ಆ ಕೆಟ್ಟ ಕರ್ಮದ ಬಂಧನದಿಂದ ನನ್ನ ಬದುಕು ಒಂದು ಬಿಡುಗಡೆವೇ ಇಲ್ಲ ನಮ್ಮ.
ಹಾ
ಪರಮ ಪಾವನ ಭುವಿಯಲಿಯೇ ಪರಮ ಪಾವನ ಭುವಿಯಲಿ ಭಕ್ತಾಗ್ರಣಿ ಕರಿವೆ ನಿನ್ನನು ರಣದಲ್ಲಿ, ಭಕ್ತಾಗ್ರಣಿ ಕರಿವೆ ನಿನ್ನನು ರಣದಲ್ಲಿ. ವರಮಾರಣ ಕಟ್ಟೆಯೋ ವರಮಾರಣ ಕಟ್ಟೆಯೋ ಎದರಂದು ಬರದಿ ನಿಲ್ಲೋ ಬರಿಯೋ.
ಮೋಕ್ಷ ಇಲ್ಲ ಅಂತ ಹೇಳಿದ ತಕ್ಷಣ ಹತಾಶನಾಗಬೇಕಾಗಿರುವಂತಹ ಅಗತ್ಯ ಇಲ್ಲ.
ಹಾಗಾಯ್ತಮ್ಮ.
ಮೋಕ್ಷ ಉಂಟು ಎಲ್ಲಿ ಯಾವಾಗ ಬಲ್ಲೆಯ?
ಯಾವಾಗ
ಮುಂದೆ ಈ ಪರಮ ಪಾವನವಾಗಿರುವಂತಹ ಭೂಮಿಯಲ್ಲಿ ನನಗೂ ನಿನಗೂ ಮಹಾರಣ ನಡೆಯುತ್ತದೆ.
ಹ್ಮ್
ಅರ್ಥ ಅದೇ ಮಹಾರಣ ಕಟ್ಟೆ. ಆ ಮಹಾರಣ ಕಟ್ಟೆಯಲ್ಲಿ ನೀನು ಬ್ರಹ್ಮಶಿಲೆಯಾಗಿ ಬಿದ್ದಿರು.
ಶಿಲೆಯಾಗಿ ಬಿಟ್ಟ ನನ್ನ ಬದುಕಿಗೆ ಜೀವ ಕಳೆ ಯಾವಾಗಮ್ಮ?
ಉಂಟು.
ಅಲಗಾಲ ಕಳೆದ ಬಳಿಕ ಯೋಗಿಯೋ ಬಂದು ನೆಲೆಯ ನೀಡುವ ತನಕ, ಯೋಗಿಯೋ ಬಂದು ನೆಲೆಯ ನೀಡುವ ತನುಜ ಬ್ರಹ್ಮಶಿಲೆ ಆಗಿರಯ್ಯ, ಬ್ರಹ್ಮಶಿಲೆ ಆಗಿರಯ್ಯ, ಮುಂದೆ ನಿಲ್ಲಿಸುವೆ ಬ್ರಹ್ಮಲಿಂಗೇಶನಯ್ಯ, ಮುಂದೆ ನಿಲ್ಲಿಸುವೆ ಬ್ರಹ್ಮಲಿಂಗೇಶನಯ್ಯ ಮಗನೇ.
ಶಿಲೆಯಾಗಿ ಬಿದ್ದಿರುವಂತಹ ನಿನಗೆ ಆ ಶಿಲೆಗೊಂದು ಕಲೆಯೂ ಉಂಟು, ಬೆಲೆಯೂ ಉಂಟು.
ಯಾವಾಗಮ್ಮ?
ಹಲವು ಕಾಲ ಕಳೆದ ಬಳಿಕ ಶಿವಯೋಗಿ ಓರ್ವನು ಮಹಾರಣ ಕಟ್ಟೆಗೆ ಬರುತ್ತಾನೆ.
ಹಾ ಹ್ಮ್
ಬ್ರಹ್ಮ ಶಿಲೆಯಾಗಿ ಬಿದ್ದಿರುವಂತಹ ನಿನ್ನನ್ನು ಆ ಮಹಾರಣ ಕಟ್ಟೆಯಲ್ಲಿ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಬ್ರಹ್ಮಲಿಂಗೇಶ್ವರ ಸ್ವಾಮಿ ಎನ್ನುವುದಾಗಿ ಪ್ರತಿಷ್ಠಾಪನೆ ಮಾಡುತ್ತಾನೆ.
ಹಾ ಹ್ಮ್ ಹಾ
ನಿನ್ನನ್ನು ನಂಬಿದಂತ ಅನೇಕ ಅನೇಕ ಮಂದಿ ಭಕ್ತರ ಮನದ ಇಷ್ಟಾರ್ಥವನ್ನು ಈಡೇರಿಸುವಂತ ಇಷ್ಟಾರ್ಥ ದೈವವಾಗಿ ಕಂಗೊಳಿಸು.
ಹಾ ಹಾ ಖಳಕುಲೋತ್ಪನ್ನನಾದ ನಾನು ದೈವಾಂಶ ಸಂಭೂತನಿದ್ದೆ. ಅದೆಷ್ಟೋ ಕಾಲ ಶಿವಧ್ಯಾನದಲ್ಲಿ ಕುಳಿತೆ. ಇದ್ದಕ್ಕಿದ್ದ ಹಾಗೆ ನಾನು ಮೂಕನಾಗಿ ಹೋದೆಮ್ಮ. ದೇವತೆಗಳ ಷಡ್ಯಂತ್ರ ಎಂದು ಭಾವಿಸಿ ಮತ್ತೊಮ್ಮೆ ದೇವಲೋಕವನ್ನು ಮುಕ್ಕುವ ನಾರಿಯಾಗಿ ಹೋದೆ. ಆದರೆ ಕೊನೆಯ ಗಳಿಗೆಯಲ್ಲಿ ನಿನ್ನ ಸಾಕ್ಷಾತ್ಕಾರವಾದಾಗ ನಾನು ಪಡೆದ ಆ ತಪಸ್ಸಿನ ಫಲವೆಲ್ಲವೂ ಪ್ರಾಪ್ತಿಸಿತು ಎಂದು ಭಾವಿಸಿದೆ. ಅಮ್ಮ, ಸಾಕು ನನ್ನ ಬದುಕು.
ಓ,
ಕೊನೆಯಲ್ಲಿ ಈ ಮಗನ ಒಂದು ಆಸೆಯನ್ನು ಈಡೇರಿಸಿ ಅಮ್ಮ.
ಏನದು?
ಬಂದರು ಬಂದರು ಎಲ್ಲರೂ ಬಂದರು ಮುಂದೆ ಮೂಕಾಂಬಿಕೆಯ ನಾಮದಿ, ಮುಂದೆ ಮೂಕಾಂಬಿಕೆಯ ನಾಮದಿ ಚಂದರ್ಯ ನೀ ಚಂದರ್ಯ ನೀ ಎನವ ಮಂದಯಾಮೇ ಅಮ್ಮ.
ಓ ಮಾತೆ, ನಿನ್ನೊಡಲು ಕರುಣೆಯ ಕಡಲೆಂಬುದಕ್ಕೆ ನೇರಬೇಕು. ಲೋಕವನ್ನೇ ಹಿಂಡಿ ಹಿಪ್ಪೆಯನ್ನಾಗಿರಿಸಿದೆ. ನನ್ನ ಕ್ರೌರ್ಯದಿಂದ ಪ್ರಪಂಚವೇ ನಲುಗಿ ಹೋಯಿತು. ಹೆಚ್ಚೇನು ಶಾಂತಿಯುತವಾದ ಪ್ರಪಂಚವನ್ನು ಕಾಳ್ಗಿಚ್ಚಿನ ಹಾಗೆ ಅಪ್ಪಿ ಸುಟ್ಟು ಸುಡುಕಾರಿ ಮಾಡಿಬಿಟ್ಟೆ. ಅಂತ ಕಾಳ್ಗಿಚ್ಚಿನಂತಿರುವಂತಹ ನನ್ನನ್ನು, ನನ್ನ ದುಷ್ಟ ಶಕ್ತಿಯನ್ನು ಕಬಂದ ಬಾಹುವನ್ನು ಚಾಚಿ ಅದನ್ನ ಹಿಡಿದು ತನ್ನ ಕಣ್ಣಂಚಿನ ಕಿಡಿಯಾಗಿ ಸ್ವೀಕರಿಸಿ ಲೋಕವನ್ನ ಬೆಳಗುವ ನಂದಾದೀಪವಾಗುವಂತಹ ಸೌಭಾಗ್ಯ ಕೊಟ್ಟೆಮ್ಮ.
ಸಾವಿನಲ್ಲಿಯೂ ಸಾರ್ಥಕತೆಯನ್ನು ಕಾಣುವಂತ ಸೌಭಾಗ್ಯ ಸಿಕ್ಕಿತು.
ಹ.
ಸತ್ತ ಮೇಲೆ ದೇವರಾಗುವಂತ ಸೌಭಾಗ್ಯ. ನಾನು ಮೂಕ ದೈತ್ಯನಾಗಿ ಸಾಯ್ಬೇಕು. ಇನ್ನು ಮುಂದೆ ನನ್ನ ಸಾವಿಗೆ ಕಾರಣವಾದಂತ ನಿನ್ನ ಹೆಸರು, ನನ್ನ ಹೆಸರನ್ನು ಆಧರಿಸಿಯೇ ಜನ ಕರಿಬೇಕು. ಮೂಕ ಅಂಬಿಕೆ, ಮೂಕ ದೈತ್ಯನನ್ನು ಕೊಂದವಳು ಮೂಕಾಂಬಿಕೆ ಅಂತ ಹೆಸರು ಜಗಜ್ಜಾಹೀರವಾಗಬೇಕು. ನನ್ನಿಂದಲೇ ಹಾಳಾದಂತಹ ಕೋಲವನ ಆ ಭೂಮಿಯ ಪಾವಿತ್ರ್ಯತೆಯನ್ನು ಕೆಡಿಸಿದ್ದೇನೆ. ನನ್ನ ಸಾವಿನ ತದನಂತರ ಕಲುಷಿತಗೊಂಡಂತಹ ಭೂಮಿ ಪುಣ್ಯಭೂಮಿ ಆಗ್ಬೇಕು ಅಂತಾದ್ರೆ, ಪುಣ್ಯಾತ್ಮೆ ಆಗತ್ತಾ ನೀನು ಅಲ್ಲಿ ನೆಲೆಯಾದ್ರೆ, ನನ್ನನ್ನು ಕೊಂದವಳು ನೆಲೆಸಿದ ಆ ಸ್ಥಳ ಕೊಲ್ಲೂರು ಎಂದು ಪ್ರಸಿದ್ಧಿಯನ್ನು ಹೊಂದಲಿ.
ಹ.
ಸಾವಿರಾರು ಭಕ್ತಾದಿಗಳು ಆಗಮಿಸಿ ನಿನ್ನ ಕರುಣಾಮೃತವನ್ನು ಉಂಡು ನೇರವಾಗಿ ಮಹಾರಣ ಕಟ್ಟೆಗೆ ಬಂದಾಗ ಆಡಂಬರ ಇಲ್ಲದ ಅಹಂಕಾರ ವರ್ಜಿತರಾಗಿ ಕಷ್ಟವನ್ನ ಒಂದು ತೊಟ್ಟು ಕಣ್ಣೀರ ರೂಪದಲ್ಲಿ ನನ್ನ ಪದತರಲ್ಲಿ ಕೆಡಹಿದ್ರು ಅಂತಾದ್ರೆ ಅವರ ಜೀವನದ ಯಾವ ಕಷ್ಟಗಳೇ ಇರಲಿ ನನ್ನ ಒಡಲಿಗೆ ತುಂಬಿಕೊಂಡು ಅವರ ಬದುಕನ್ನ ಇಂಬುಗೊಳಿಸುವುದಕ್ಕೆ ಸದಾ ಕಾಲ ಅಭಯ ಹಸ್ತನಾಗಿ ನಿಂತಿರ್ತೇನೆ. ಅನುಗ್ರಹಿಸುವಂತೆ ಅಮ್ಮ.
ಭಕ್ತ, ನಿನ್ನ ಆಸೆಯಂತೆ ಇನ್ನು ಮುಂದೆ ಕೋಲಾವನವೇ ಕೊಲ್ಲೂರು.
ಹಾ
ಆ ಕೊಲ್ಲೂರಿನಲ್ಲಿ ನಾನು ಕೊಲ್ಲೂರ ಶ್ರೀ ಮೂಕಾಂಬಿಕೆಯಾಗಿ ನೆಲೆಸುತ್ತೇನೆ.
ಹ್ಮ್
ನೀನು ಮಹಾರಣ ಕಟ್ಟೆಯಲ್ಲಿ ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಧನ್ಯನು.
ಯಾರು ಶ್ರದ್ಧಾಭಕ್ತಿಯಿಂದ ನಂಬಿ ಅವರ ಕಷ್ಟಗಳನ್ನೆಲ್ಲ ಹೀಗಿಕೊಳ್ಳುತ್ತಾರೋ ಅವರ ಇಷ್ಟಾರ್ಥವನ್ನು ಈಡೇರಿಸೋಣ.
ಹಾ ಹ್ಮ್ ಹ್ಮ್ ಹ್ಮ್
ಸಾಯುವುದಕ್ಕೆ ಸಿದ್ಧನಾಗುವ ಯುದ್ಧ ಮಾಡು.
ಸಾವಿಗಾಗಿ ಬದುಕು ಮನಸ್ಸು ತವಕಿಸ್ತಾ ಇದೆ ಅಮ್ಮ.
ಯುದ್ಧ ಮಾಡುವ ಮನಸ್ಸಿಲ್ವಾ?
ಕತ್ತರಿಸಬೇಕಂತಲ್ಲ.
ಮೊದಲಿನ ಹಾಗೆ ದುಷ್ಟರೇ ಆಗು, ದುಷ್ಟರೇ ಆಗು.
ಕರುಣೆಯ ತೋರಿಗೆ ಜಗದಾಂಬಿಕೆ, ದುರುಳ ಮುಖನ ಕೊಂದ ಮೂಕಾಂಬಿಕೆ, ಶರಣ ಮುಖನ ಕೊಂದ ಮೂಕಾಂಬಿಕೆ, ಜಗದಾಂಬಿಕೆ.